ಬಂಟ್ವಾಳ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಮೊಕದ್ದಮೆ ಸಂಖ್ಯೆ ಹದಿನೇಳು ಬಾರಿ ಇಪ್ಪತ್ತೈದರೂ ಏನು ಕಳೆದ ಫೆಬ್ರವರಿ ಇಪ್ಪತ್ತೈದನೇ ತಾರೀಕು ಜಗಂತಂಬ ಒಬ್ಬ ಹುಡುಗ ಹದಿನೇಳು ವರ್ಷದವನು ನಾಪತ್ತೆಯಾಗಿರ್ತಾನೆ ಆ ಸಂಬಂಧ ಅವತ್ತಿಂದ ಪ್ರಕರಣ ದಾಖಲಾದ ನಂತರದಿಂದ ತನಿಖೆಯನ್ನು ಮುಂದುವರಿಸ್ತಾ ಒಂದು ವಿಶೇಷ ತನಿಖಾ ತಂಡವನ್ನು ಡಿ ಎಸ್ ಪಿ ಬಂಟ್ವಾಳ ಅವರ ನೇತೃತ್ವದಲ್ಲಿ ನಾವು ರಚಿಸಿ ಅವರು ಅವರ ಒಂದು ನೇತೃತ್ವದಲ್ಲಿ ಸುಮಾರು ಒಂದು ಏಳು ತಂಡಗಳನ್ನು ರಚನೆ ಮಾಡಿ ಸಾಕಷ್ಟು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳನ್ನು ಒಳಗೊಂಡಂತೆ ಈ ತನಿಖಾ ತಂಡ ಕೆಲಸ ಮಾಡ್ತಾ ಇತ್ತು ಸುಮಾರು ಹತ್ತು ದಿನಗಳ ಕಾಲ ತನಿಖೆಯನ್ನು ಮಾಡಿದ ನಂತರ ಅದು ವಿವಿಧ ಆಯಾಮಗಳಲ್ಲಿ ಏನು ಸಾಮಾಜಿಕ ಜಾಲತಾಣಗಳಲ್ಲಾಗಿರ್ಬೋದು ಆಗ ನಾಗರಿಕರಲ್ಲಾಗಿರ್ಬೋದು ಮತ್ತು ಬೇರೆ ಬೇರೆ ವಿವಿಧ ಕಡೆಗಳಿಂದ ಬಂದಂಥ ಎಲ್ಲ ಮಾಹಿತಿಗಳ ಆಧಾರದ ಮೇಲೆ ಸಾಕಷ್ಟು ಆಯಾಮಗಳಲ್ಲಿ ತನಿಖೆಯನ್ನು ಮಾಡ್ತಿದ್ದಂಥ ಸಂದರ್ಭದಲ್ಲಿ ನಿನ್ನೆ ಅಂದರೆ ದಿನಾಂಕ ಎಂಟನೇ ಎಂಟನೇ ತಾರೀಕು ಮಾರ್ಚ್ ರಂದು ವಿದ್ಯಾರ್ಥಿ ಏನು ಅವನು ಉಡುಪಿಯಲ್ಲಿ ನಿನ್ನೆ ಪತ್ತೆಯಾಗಿದ್ದಾನೆ ಮತ್ತೆ ಅವಳನ್ನು ಕರ್ಕೊಂಡು ಬಂದು ನಾವು ವಿಚಾರಣೆ ಕೊಡಪಡಿಸಿದಾಗ ಆತ ಇಪ್ಪತ್ತ ಆರನೇ ತಾರೀಕು ಇಪ್ಪತ್ತೇಳಕ್ಕೆ ಎಕ್ಸಾಮ್ ನಿಲ್ಲಿದ್ದಿಲ್ಲ ಮೂರನೇ ತಾರೀಕಿಂದ ಅವನಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಬೇಕಾಯಿತು ಎರಡನೇ ಪಿ ಯುಸಿದವ್ರು ಆ ಎಕ್ಸಾಮ್ಗೆ ಅವನು ಪ್ರಿಪರೇಷನ್ನು ತಕ್ಕ ಮಟ್ಟಿಗೆ ಮಾಡದೇ ಇದ್ದಿದ್ದರಿಂದ ಸ್ವಲ್ಪ ಹೆದರಿ ಅವನು ಮನೆ ಬಿಟ್ಟು ಹೋಗಿದ್ದಾಗಿ ಸ್ಟೇಟ್ಮೆಂಟ್ ಕೊಟ್ಟಿರ್ತಾನೆ ಆ ಸಲುವಾಗಿ ನಾವು ಕೂಡ ಸ್ಟೇಟ್ಮೆಂಟ್ ಮಾಡಿಕೊಂಡು ಅವನನ್ನ ಡಬ್ಲ್ಯೂ ಸಿ ಮುಂದೆ ಹಾಜರುಪಡಿಸಿ ನಂತರ ಅವನ ಬಾಲಕರ ಬಾಲ ಮಂದಿರ ಬೊಂಡೆಲ್ ಬಿಟ್ಟಿರ್ತೀವಿ ಮತ್ತೇನು ಕಾನೂನು ಕ್ರಮ ಜರುಗಿಸಬೇಕು ಮುಂದೆ ಅವರು ಉಚ್ಚ ನ್ಯಾಯಾಲಯದಲ್ಲಿ ಅವರು ರೆಟ್ ಅಪ್ಲಿಕೇಶನ್ ಹಾಕಿರೋದ್ರಿಂದ ಅಲ್ಲಿ ಕೂಡ ಅವನು ಪ್ರೊಡ್ಯೂಸ್ ಮಾಡಬೇಕಾಗುತ್ತೆ ಅದನ್ನು ನಾವು ಮಾಡಿ ನಂತರ ಮಾನ್ಯ ನ್ಯಾಯಾಲಯ ಏನು ಆದೇಶ ಕೊಡ್ತೋ ಅದರ ಅನುಸಾರ ನಾವು ಅವನನ್ನು ಫ್ಯಾಮಿಲಿಗೂಸೋದ ಅಥವಾ ಬೇರೆ ಹಾಸ್ಪೆಲ್ ಅನ್ನೋದಕ್ಕೆ ಕ್ರಮ ವಹಿಸ್ತೀವಿ ಮತ್ತು ಈ ಏನು ನಾಪತ್ತೆಯಾಗಿದ್ದ ವಿದ್ಯಾರ್ಥಿ ಅವನು ಕಳೆದ ಎಂಟೊಂಬತ್ತು ದಿವಸಗಳು ಏನು ಮಾಡ್ತದ ಎಲ್ಲಿ ಅಂತ ಪ್ರಶ್ನೆ ಮಾಡಲಾಗಿ ಅವನು ಮಂಗಳೂರಿನಿಂದ ಹೊರಟವನು ಮನೆಯಿಂದ ಬಸ್ಗೆ ಹೊರಟು ರೈಲ್ವೆ ಟ್ರ್ಯಾಕ್ ಮೇಲಿಂದ ಬಂದು ಅಲ್ಲಿ ಮೈನ್ ರೋಡ್ ಗೆ ಬಂದು ಮೈನ್ ರೋಡ್ ಒಂದು ಬೈಕನ್ನು ಹಿಡಿದು ಬೈಕಿನ ಲಿಫ್ಟ್ ತಗೊಂಡು ಮಂಗಳೂರು ಸಿಟಿಗೆ ಬಂದು ಸಿಟಿಯಿಂದ ಪ್ರೈವೇಟ್ ಬಸ್ ಸ್ಟಾಂಡ್ ಹೊರಗಡೆಯಿಂದ ಶಿವಮೊಗ್ಗ ಬಸ್ ಹತ್ತಿರ್ತಾನೆ ಶಿವಮೊಗ್ಗದಿಂದ ಟ್ರೈನ್ ಹಿಡ್ಕೊಂಡು ಮೈಸೂರಿಗೆ ಹೋಗಿರ್ತಾನೆ ಮೈಸೂರಿನಿಂದ ಮತ್ತೆ ಕೆಂಗೇರಿಗೆ ಹೋಗಿ ಕೆಂಗೇರಿಂದ ನಂದಿ ಬೆಟ್ಟದ ಹತ್ರ ಹೋಗಿ ಅದೊಂದು ಖಾಸಗಿ ರೆಸಾರ್ಟ್ ಒಂದು ಎರಡು ದಿವಸ ಕೆಲಸ ಮಾಡಿ ಒಂದು ಸ್ವಲ್ಪ ಹಣ ಗಳಿಸಿ ಮತ್ತೆ ವಾಪಸ್ ಅದೇ ರೂಟ್ ನಲ್ಲಿ ನಂದಿ ಕೆಂಗೇರಿಗೆ ಕೆಂಗೇರಿಯಿಂದ ಮೈಸೂರಿಗೆ ಮೈಸೂರಿನಿಂದ ನಿನ್ನೆ ಅಂದರೆ ಮೊನ್ನೆ ರಾತ್ರಿ ಟ್ರೈನ್ ಹತ್ತಿ ಮುರುಡೇಶ್ವರ ಎಕ್ಸ್ಪ್ರೆಸ್ ನಿನ್ನೆ ಬೆಳಗ್ಗೆ ಬಂದು ಉಡುಪಿಯಲ್ಲಿ ಲೈಟ್ ಆಗಿರ್ತಾನೆ ಉಡುಪಿಯಲ್ಲಿ ಇಳಿದು ನಂತರ ಅವನಿಗೆ ಹಣ ಎಲ್ಲ ಖರ್ಚಾಗಿರುತ್ತೆ ಹಣ ಖರ್ಚಾದ ನಂತರ ಅವನಿಗೆ ಊಟಕ್ಕೆ ಮತ್ತು ಒಂದು ಬಟ್ಟೆ ತಗೊಳಕ್ಕೆ ಅಂತ ಹೇಳಿ ಅಲ್ಲಿ ಒಂದು ಸ್ಥಳೀಯ ಅಂಗಡಿಗೆ ಹೋಗಿ ಅಲ್ಲಿ ಪರ್ಚೇಸ್ ಮಾಡಿ ದುಡ್ಡಿಲ್ಲದೆ ಇರೋ ಕಾರಣಕ್ಕೆ ಒಂದು ಸ್ವಲ್ಪ ಅಲ್ಲಿಂದ ಓಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅಲ್ಲಿ ಪ್ರಶ್ನೆ ಮಾಡ್ತಾ ಇಟ್ಕೊಂಡು ಯಾರು ಏನು ಅಂತ ನಂತರ ಅವನ ಬಗ್ಗೆ ಮಾಹಿತಿಯನ್ನು ಪೊಲೀಸರು ಕೊಡ್ತಾರೆ ಪೊಲೀಸ್ ಡೇಟಾಗಿ ಹೋಗಿ ಅವರನ್ನು ಸೆಕ್ಯೂರ್ ಮಾಡ್ತಾರೆ ಉಡುಪಿ ಪೊಲೀಸರು ಸೆಕ್ಯೂರ್ ಮಾಡಿ ನಂತರ ಅದನ್ನು ದಕ್ಷಿಣ ಕನ್ನಡ ಪೊಲೀಸರು ಹೋಗಿ ಅವನನ್ನು ಕರ್ಕೊಂಡು ಬಂದು ಏನು ಕಾನೂನು ಕ್ರಮ ತಗೊಳ್ಬೇಕಾಗಿತ್ತು ಅದೆಲ್ಲ ತಗೊಂಡಿದ್ದಾರೆ ಈಗ ದಿವಸ ಅವನು ಓಡಾಡೋಕ್ಕೆ ಹೇಗೆ ಅಂದರೆ ಬಿಟ್ಟು ಓಡ್ತಾನೆ ಮತ್ತೆ ದಿವಸ ಓಡಾಡಿದಾರಲ್ಲ ಹೇಳಿ ಅಂದರೆ ಬೆಸ್ಗಿನಿ ರೂಪಾಯಿ ಮೈಸೂರು ಹೋದಾಗ ಖಾಲಿ ಆಗುತ್ತೆ ಮತ್ತೆ ಅಲ್ಲಿಂದ ಕೆಂಗೇರಿಗೆ ವಿಧೌಟ್ ಟಿಕೆಟ್ ಟ್ರಾವೆಲ್ ಮಾಡ್ತಾನೆ ಆಮೇಲೆ ಕೆಂಗೇರಿಯಿಂದ ನಂದಿ ಹಿಲ್ಸ್ವರೆಗೂ ಪ್ರೈವೇಟ್ ವೆಹಿಕಲ್ಸ್ ಅಲ್ಲಿ ಲಿಫ್ಟ್ ತಗೊಂಡು ಮತ್ತೆ ನಡ್ಕೊಂಡು ಎಲ್ಲ ಹೋಗಿದ್ದಾನೆ ಆ ನಂತರ ಅಲ್ಲಿ ಸ್ವಲ್ಪ ಹಣ ಸಂಪಾದನೆ ಮಾಡಿದ್ಮೇಲೆ ವಾಪಸ್ ಬರ್ತಾ ಮಾತ್ರ ಹಣ ಇರುತ್ತೆ ಅದು ಕೂಡ ಬಂದು ಎರಡು ದಿವಸ ಮೈಸೂರಲ್ಲಿ ಸುತ್ತಾಡಿ ಅಲ್ಲಿ ಹಣ ಖರ್ಚಾದ್ಮೇಲೆ ಟ್ರೈನ್ ಟಿಕೆಟ್ ಮಾತ್ರ ದುಡ್ಡಿರುತ್ತೆ ಅಲ್ಲಿಂದ ಉಡುಪಿಗೆ ಬರ್ತಾನೆ ಅವನು ಟ್ರೈನ್ ತಗೊಂಡು ಉಡುಪಿಯಲ್ಲಿ ಯಾವ್ದು ಹಣ ಇದ್ದಿದ್ರ ಕಾರಣಕ್ಕೆ ಅಲ್ಲಿ ಪರ್ಚೇಸ್ ಮಾಡಕ್ ಹೋದಾಗ ಸಿಗಾಕೊಂಡು ಏನೋ ಅವನ ಚಪ್ಪಲಿ ಮೇಲೆ ಮೇಲಿದ್ದಂತ ರಕ್ತ ಅವನಿಗೆ ಇಮ್ಮಡಿಯಲ್ಲಿ ಅಂದ್ರೆ ಪಾದದಲ್ಲಿ ಒಂದು ಗಾಯ ಆಗಿರುತ್ತೆ ಆ ಗಾಯದ ರಕ್ತ ಅವನು ಚಪ್ಪಲಿ ಬಿಟ್ಟು ಅದ್ರ ಮೇಲೆ ಕಾಲಿಟ್ಟು ಒರೆಸ್ತಾನ ಚಪ್ಪಲಿನ ಆಗ ಅದನ್ನ ಅಂಟ್ಕೊಂಡಂತ ರಕ್ತ ಅಂತ ಹುಡುಗಾಯ ಕೊಟ್ಟಿರುವಂತ ಸ್ಟೇಟ್ಮೆಂಟ್ ಗೊತ್ತಿಲ್ಲ ಅವನಿಗೂ ಗೊತ್ತಿಲ್ಲ ಯಾರು ಅಂತಂದಷ್ಟು ರ್ಯಾಂಡಮ್ ಆಗಿ ಅವನು ಕೈ ಹಾಕಿದ ನನಗೆ ಸೇರ್ ಯಾಕೆ ಕರ್ಕೊಂಡು ತಾಯಿಗೆ ಫೋನ್ ಮಾಡುವ ಸಂದರ್ಭದಲ್ಲಿ ಮೊದಲು ನಮ್ಮ ಹತ್ರನೂ ಅದೇ ರೀತಿ ಒಂದು ವಿಷಯ ಹೇಳಲಿಕ್ಕೆ ಬಂದ ನಂತರ ನಾವು ಸ್ವಲ್ಪ ಊಟ ಮಾಡ್ಲಾ ಮಾಡಿಸಿ ಕ್ವಶನ್ ಮಾಡಿದ್ರೆ ಎಕ್ಸಾಮ್ ಎದುರುಕೊಂಡು ನಾನು ಹೋದೆ ಅಂತ ಇರೋ ವಿಷಯ ನಾನು ಇರೋದು ಹೇಳಿ ನಮಗೂ ಫಸ್ಟ್ ಕಳವಳ ಆಯ್ತು ಯಾರಾದರೂ ಈ ತರ ಏನಾದರೂ ಆಗಿಬಹುದು ಅಂತ ಬಟ್ ಆ ರೀತಿ ಯಾವುದೂ ನಡೆದಿಲ್ಲ

ಅಲ್ಲ ಈಗ ನಾವು ಹೇವಿಎಸ್ ಕರ್ಪಸ್ ಅಲ್ಲಿ ಅವನ್ನ ಹೈಕೋರ್ಟ್ ಗೆ ಪ್ರೊಡ್ಯೂಸ್ ಮಾಡಬೇಕಾಗಿದೆ ಬುಧವಾರ ಆಯ್ತಾ